ಬಸನಗೌಡರು, ಅದೇ ರೀತಿ ಗಂಗಾಧರ್ ನಾಯಕ್ ಅವರು ಒಂದು ಮಾತನ್ನು ಎಲ್ಲರೂ ಹೇಳಿದ್ದೇನಪ್ಪ ಅಂದ್ರೆ, ಇದು ನಮ್ಮ ದೇಶದ ಚುನಾವಣೆ, ಪಂಚಾಯತಿ, ಮುನ್ಸಿಪಾಲ್ಟಿ ಅಥವಾ ವಿಧಾನಸಭೆ ಚುನಾವಣೆ ಅಲ್ಲ. ಮುಂದಿನ 5 ವರ್ಷ ಭಾರತವನ್ನ ಸುರಕ್ಷಿತವಾಗಿ ನಾವೆಲ್ಲ ಚಿಂತನೆ ಮಾಡಿ ದೇಶವನ್ನ ಕೊಡಬೇಕಾಗಿದೆ. ಇನ್ನು 50 ವರ್ಷ ಆಡಳಿತ ಮಾಡಿದಂತ ಕಾಂಗ್ರೆಸ್, 10 ವರ್ಷ ಮನಮೋಹನ್ ಸಿಂಗ್ ಸರ್ಕಾರ ಯಾವ ರೀತಿ ಈ ದೇಶದಲ್ಲಿ ಆಡಳಿತ ಮಾಡ್ತು. ಮನಮೋಹನ್ ಸಿಂಗ್ರ ಸರ್ಕಾರದಲ್ಲಿ ಎದಿಂದ ಜಡ್ ವರೆಗೆ ಎಲ್ಲ ಭ್ರಷ್ಟಾಚಾರ ಹಗರಣಗಳಾದವು. ಅದು ಆದರ್ಶ ಹಗರಣ, ಬಿ ಬೋಫರ್ಸ್ ಹಗರಣ, ಸಿ ಕೋಲ್ ಹಗರಣ, ಪ್ರತಿಯೊಂದು ಲಕ್ಷಾಂತರ ಕೋಟಿ ರೂಪಾಯಿ ಎಷ್ಟೋ ಕೇಂದ್ರ ಸಚಿವರು ಜೈಲಿಗೆ ಹೋದಂಥದ್ದು ನೀವೆಲ್ಲ ನೋಡಿದ್ದೀವಿ. ಅದರ ನಂತರ ಈ ದೇಶದ ನಾನು MP ಇದ್ದೆ 2 ಟರ್ಮ್ ಬಿಜಾಪುರ ಲೋಕಸಭೆಯಿಂದ. ನಾವೆಲ್ಲ ಪಾರ್ಲಿಮೆಂಟ್ನಲ್ಲಿ ಒಂದು ಸೆಂಟ್ರಲ್ ಹಾಲ್ ಹತ್ತಿದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮೊದಲ ಭಾಷಣ ಆಗಿದ್ದು ಅಲ್ಲೇ. ಅಲ್ಲೆಲ್ಲ ನಾವು ಕೂತಾಗ ನಾವು ಮಾತಾಡ್ತಿದ್ವಿ. ನಾ MP ಇದ್ದೆ, ನಾನು 99ರಿಂದ 2009ರೊಳಗೆ ಲೋಕಸಭಾ ಸದಸ್ಯನಾಗಿ.